ಯವ್ವ, ಯಾಕ ಹೋಳಿಗೆ ಮಾಡ್ಲಕತ್ತಿರಲ್ಲ?
ನಾಳೆಗೆವ ಮರಿಯಮ್ಮಾಯಿನ್ ಮಾಡ್ತೀವಿ, ಗುಡ ಕಟ್ಟಿ ಮರಗಮ್ಮಾಯಿಗೆ. ಅದಕ್ ಮಾಡ್ಲಾಕತ್ತೀವಿ ನೋಡಿ.
ಏ ಯವ್ವ, ಒಂದ್ ಪದ ಹಾಡೆ ನೀನು.
ಯಾವ್ದ್ ಆಡ್ಬೇಕು? ನಾ ದೇವ್ರ ಮೇಲೆ, ಕೃಷ್ಣನ ಮೇಲೆ ಆಡ್ತೀನಿ ನೋಡ್.
ಹಾಡು ಹಾಡು.
ಹಾಡು.
ಚಂದ ಹಾಡು.
ಏನ ಮಗಳ ನದಿ ನೀರಿಗೆ ಹೊರಟಿದ್ದಾಳೆ, ಏನ ಮಗಳ ಬಿಂದುಲಿ ಇಡದಿದ್ದಾಳೆ. ಏನ ಮಗಳ ನದಿ ನೀರಿಗೆ ಹೊರಟಿದ್ದಾಳೆ, ಏನ ಮಗಳ ನದಿ ನೀರಿಗೆ ಹೊಂದಿದ್ದಾಳೆ.
ಏನ ಮಗಳ ನದಿ ನೀರಿಗೆ ಹೊಂಟಿದ್ದಾಳೆ, ಏನ ಮಗಳ ಬಿಂದಿಗೆ ಇಡದಿದ್ದಾಳೆ. ನದಿ ಮಗಳ ನದಿ ನೀರಿಗೆ ಹೊಂಟಿದ್ದಾಳೆ, ಏನ ಮಗಳ ಬಿಂದಿಗೆ ಇಡದಿದ್ದಾಳೆ.
ಕಿಲಿಗೇಡಿ ಕೃಷ್ಣ ಬಂದು ಕೈಯ ಮಾಡಿ ಕರೋದಾರೆ ಬರತೀನಂತ ಹೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ, ಬರತೀನಂತ ಹೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ.
ಬರತೇನಂತ ಹೇಳಿದ್ದಾಳೆ, ಏನ ಮಗಳಿಗೆ ಯಾರ ಕಲಿಸಿದರೆ ಬುದ್ಧಿ. ಬರತೇನಂತ ಹೇಳಿದ್ದಾಳೆ, ಏನ ಮಗಳಿಗೆ ಯಾರ ಕಲಿಸಿದರೆ ಬುದ್ಧಿ.
ಆಕಿ ತನ್ನ ಅಡದ ತಾಯಿನ ಬಿಟ್ಟಾಳೆ, ಆಕಿ ತನ್ನ ಪಡದ ತಂದಿನ ಬಿಟ್ಟಾಳೆ. ಅಡದ ತಾಯಿನ ಬಿಟ್ಟಾಳೆ, ಆಕಿ ತನ್ನ ಪಡದ ತಂದಿನ ಬಿಟ್ಟಾಳೆ.
ಅಡದ ತಾಯನ ಬಿಟ್ಟಾಳೆ, ಆಕಿ ಪಡದ ತಂದೆನ ಬಿಟ್ಟಾಳೆ. ಅಡದ ತಾಯನ ಬಿಟ್ಟಾಳೆ, ಆಕಿ ಪಡದ ತಂದೆನ ಬಿಟ್ಟಾಳೆ.
ಕಿಲಿಗೇಡಿ ಕೃಷ್ಣ ಬಂದು ಕೈಯ ಮಾಡಿ ಕರೋದಾರೆ ಬರತೀನಂತ ಹೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ, ಬರತೀನಂತ ಹೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ.
ಬರತೇನೆ ಅಂತ ಹೇಳಿದ್ದಾಳೆ, ಈ ಮಗಳಿಗೆ ಯಾರ ಕಲಿಸಿದರೆ ಬುದ್ಧಿ. ಬರತೇನೆ ಅಂತ ಹೇಳಿದ್ದಾಳೆ, ಈ ಮಗಳಿಗೆ ಯಾರ ಕಲಿಸಿದರೆ ಬುದ್ಧಿ.
ಆಕಿ ತನ್ನ ಅಣ್ಣನ ಬಿಟ್ಟಿದ್ದಾಳೆ, ಆಕಿ ತನ್ನ ತಮ್ಮನ ಬಿಟ್ಟಿದ್ದಾಳೆ. ಅಣ್ಣನ ಬಿಟ್ಟಿದ್ದಾಳೆ, ಆಕಿ ತನ್ನ ತಮ್ಮನ ಬಿಟ್ಟಿದ್ದಾಳೆ.
ಅಣ್ಣನ ಬಿಟ್ಟಿದ್ದಾಳೆ, ಆಕಿ ತನ್ನ ತಮ್ಮನ ಬಿಟ್ಟಿದ್ದಾಳೆ. ಅಣ್ಣನ ಬಿಟ್ಟಿದ್ದಾಳೆ, ಆಕಿ ತನ್ನ ತಮ್ಮನ ಬಿಟ್ಟಿದ್ದಾಳೆ.
ಕಿಲಿಗೇಡಿ ಕೃಷ್ಣ ಬಂದು ಕೈಯ ಮಾಡಿ ಕರೋದಾರೆ ಬರತೀನಂತ ಹೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ, ಬರತೀನಂತ ಹೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ.
ಬರತೇನೆ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ? ಬರತೇನೆ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ?
ಆಕಿ ತನ್ನ ಅಕ್ಕನ ಭೇಟಿದ್ದಾಳೆ, ಆಕಿ ತನ್ನ ಕೂಡಿದ ಗೆಳೆಯನು ಬಿಟ್ಟಾಳೆ. ಅಕ್ಕನ ಭೇಟಿದ್ದಾಳೆ, ಆಕಿ ತನ್ನ ಕೂಡಿದ ಗೆಳತಿನ ಬಿಟ್ಟಾಳೆ.
ಆಕನ ಭೇಟಿದ್ದಾಳೆ, ಆಕೆ ತನ್ನ ಕೂಡಿದ ಗೆಳೆಯನ ಬಿಟ್ಟಾಳೆ. ಅಕ್ಕನ ತಾಟಿದ್ದಾಳೆ, ಆಕೆ ತನ್ನ ಕೂಡಿದ ಗೆಳೆಯನ ಬಿಟ್ಟಾಳೆ.
ಕಿಲಿಗೇಡಿ ಕೃಷ್ಣ ಬಂದು ಕೈ ಮಾಡಿ ಕರೋದರೆ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ? ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ?
ಬರತೇನೆ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ? ಬರತೀನಿ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರೆ ಬುದ್ಧಿ?
ಆಕಿ ತನ್ನ ಮಾವನ್ನ ಭೇಟಿದ್ದಾಳೆ, ಆಕಿ ತನ್ನ ಅತ್ತೆನ ಭೇಟಿದ್ದಾಳೆ. ಮಾವನ್ನ ಭೇಟಿದ್ದಾಳೆ, ಆಕಿ ತನ್ನ ಅತ್ತೆನ ಭೇಟಿದ್ದಾಳೆ.
ಮಾವನ ಭೇಟಿದ್ದಾಳೆ, ಆಕೆ ತನ್ನ ಅತ್ತೆನ ಭೇಟಿದ್ದಾಳೆ. ಮಾವನ ಭೇಟಿದ್ದಾಳೆ, ಆಕೆ ತನ್ನ ಅತ್ತೆನ ಭೇಟಿದ್ದಾಳೆ.
ಕಿಲಿಗೇಡಿ ಕೃಷ್ಣ ಬಂದು ಕೈ ಮಾಡಿ ಕರೋದರೆ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ? ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ?
ಬರತೇನಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ? ಬರತೇನಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ?
ಆಕಿ ತನ್ನ ಭಾವನ್ನು ಭೇಟಿದ್ದಾಳೆ, ಆಕಿ ತನ್ನ ಮೈದನ್ನು ಭೇಟಿದ್ದಾಳೆ. ಭಾವನ್ನ ಭೇಟಿದ್ದಾಳೆ, ಆಕಿ ತನ್ನ ಮೈದನ್ನ ಭೇಟಿದ್ದಾಳೆ.
ಬಾವನ್ನ ಭೇಟಿದ್ದಾಳೆ, ಆಕೆ ತನ್ನ ಮೈದನ್ನ ಭೇಟಿದ್ದಾಳೆ. ಬಾವನ್ನ ಭೇಟಿದ್ದಾಳೆ, ಆಕೆ ತನ್ನ ಮೈದನ್ನ ಭೇಟಿದ್ದಾಳೆ.
ಕಿಲಿಗೇಡಿ ಕೃಷ್ಣ ಬಂದು ಕೈ ಮಾಡಿ ಕರೋದರೆ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ? ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ?
ಬರತೇನೆ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ? ಬರತೇನೆ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ?
ಆಕಿ ತನ್ನ ಗಂಡನ್ನು ಬಿಟ್ಟಿದ್ದಾಳೆ, ಆಕಿ ತನ್ನ ಹಡದ ಪುತ್ರನು ಬಿಟ್ಟಾಳೆ. ಗಂಡನ್ನು ಬಿಟ್ಟಿದ್ದಾಳೆ, ಆಕಿ ತನ್ನ ಹಡದ ಪುತ್ರನ ಬಿಟ್ಟಾಳೆ.
ಗಂಡನ ಭೇಟಿದ್ದಾಳೆ, ಆಕೆ ತನ್ನ ಹಡದ ಪುತ್ರನ ಬಿಟ್ಟಾಳೆ. ಗಂಡನ ಭೇಟಿದ್ದಾಳೆ, ಆಕೆ ತನ್ನ ಹಡದ ಪುತ್ರನ ಬಿಟ್ಟಾಳೆ.
ಕಿಲಿಗಾಡಿ ಕೃಷ್ಣ ಬಂದು ಕೈ ಮಾಡಿ ಕರೋದಾರೆ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ.
ಬರತೀನಿ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ ಬರತೀನಿ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ.
ಸೀರನ್ನ ಹರದಿದ್ದಾಳೆ, ಆಕಿ ತನ ಸೂಜಿಲ್ಲದೊಲದಿದ್ದಾಳೆ. ಸೀರನ್ನ ಹರದಿದ್ದಾಳೆ, ಆಕಿ ತನ್ನ ಸೂಜಿಲ್ಲದೊಲದಿದ್ದಾಳೆ.
ಸೀರೆನಾರದಿದ್ದಾಳೆ, ಆಕೆ ತನ್ನ ಸೂಜಿಲ್ಲದೊಲದಿದ್ದಾಳೆ. ಸೀರೆನಾರದಿದ್ದಾಳೆ, ಆಕೆ ತನ್ನ ಸೂಜಿಲ್ಲದೊಲದಿದ್ದಾಳೆ.
ಸೊರಕಾಕಿ ಎಳೆಯಟಿಗೆ ಎರತತ್ರಿ ನಮ ಜನ್ಮ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ ಬರತೀನಂತೇಳಿದ್ದಾಳೆ. ಈ ಮಗಳಿಗ್ಯಾರ ಕಲಿಸಿದರೆ ಬುದ್ಧಿ.
ಬರತೇನೆ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರ ಬುದ್ಧಿ ಬರತೀನಿ ಅಂತ ಹೇಳಿದ್ದಾಳೆ. ಈ ಮಗಳಿಗೆ ಯಾರ ಕಲಿಸಿದರೆ ಬುದ್ಧಿ.